ಸ್ನೇಹಿತರೇ ನಮಸ್ಕಾರ. ಸಂಪೂರ್ಣ ಮಹಾಭಾರತದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಅಶ್ವತ್ಥಾಮ ಶಪಥ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಪ್ರಶಾಂತವಾದ ದ್ವೈಪಾಯನ ಸರೋವರವು ಸಂದರ್ಶಕರ ತನು ಮನವನ್ನು ತಂಪುಗೊಳಿಸುವುದಕ್ಕೋಸ್ಕರ ನಿರ್ಮಲೋದಕವನ್ನು ಹೊತ್ತು ನಿಂತಿತ್ತು. ಸಂಜಯನಿಂದ ವಾರ್ತೆಯನ್ನು ತಿಳಿದ ಕೃಪ, ಕೃತವರ್ಮ, ಅಶ್ವತ್ಥಾಮರು ರಥವನ್ನು ದೂರ ನಿಲ್ಲಿಸಿ ಬಂದರು. ಕೊಳದ ಬಳಿ ಇರುವ ತರುಲತೆಗಳ ಮರೆಯಲ್ಲಿ ನಿಂತು ಕೌರವನನ್ನು ಕರೆದರು. ಪ್ರತಿಯೊಬ್ಬರೂ ತಮ್ಮ ಹೆಸರುಗಳನ್ನು ಉಚ್ಚರಿಸಿದರು. ದುರ್ಯೋಧನನು ನೀರಿನ ಒಳಗಿನಿಂದಲೇ, ನೀವು ಮೂವರು ಬದುಕಿ ಉಳಿದಿರಷ್ಟೇ? ಭೀಮನ ಗದಾದರ್ಶನ ನಿಮಗೆ ಆಗಲಿಲ್ಲವೇ? ಕದನದಲ್ಲಿ ಸೌಬಲ ಸುಶರ್ಮರನ್ನು ವಧಿಸುವಾಗ ನೀವೆಲ್ಲ ಎಲ್ಲಿ ಮರೆಯಾದಿರಿ? ಆಗ ಆ ಪರಾಕ್ರಮಿತ್ರಯರಿಗೆ ಕೌರವನ ಅಂತರಾಳದ ಬೇನೆಯ ಅರಿವಾಯಿತು. ಪುನಃ ಅವರು ಭಿನ್ನವಿಸಿದರು. ರಾಜ, ಉತ್ತಿಷ್ಟ, ನೀನು ಹೊರಬಂದು ನಮ್ಮೊಂದಿಗೆ ಯುಧಿಷ್ಠಿರನೊಡನೆ ಸಂಗ್ರಾಮವೆಸಗಿ ವಿಜಯಿಯಾಗಿ ಭೂಮಂಡಲವನ್ನು ಭೋಗಿಸು, ಅಥವಾ ಯುದ್ಧದಲ್ಲಿ ಹತನಾಗಿ ವೀರ ಪುರುಷರಿಗೆ ಲಭ್ಯವಾಗುವ ಸ್ವರ್ಗವನ್ನು ಪಡೆ. ಕುರುಪತಿ ಪಾಂಡುತನೆಯರ ಸೇನೆಗೆ ನೀನು ಸಿಂಹಪ್ರಾಯನಾಗಿರುವೆ. ನೀರಲ್ಲಿ ಅಡಗಿದರೆ ಚಂದ್ರವಂಶದ ಕೀರ್ತಿ ಜಲದಲ್ಲಿ ಕರಗುತ್ತದೆ. ಭೀಮ ಪಾರ್ಥರ ಕರುಳನ್ನು ನಾವು ಸೀಳುತ್ತೇವೆ. ಭೀಷ್ಮ, ದ್ರೋಣ, ಕರ್ಣಾದಿಗಳೊಂದಿಗೆ ಅಣಕವಾಡಿದ ಜಯಲಕ್ಷ್ಮಿಯನ್ನು ನಿನ್ನ ತೋಳಿನ ಮೇಲೆ ಕುಣಿಯುವಂತೆ ಮಾಡುತ್ತೇವೆ. ಧೈರ್ಯಸ್ಥನಾಗಿರು. ಅವನಿಪತಿಗೆ ಅವರ ಅಭಿಪ್ರಾಯ ಹಿಡಿಸಲಿಲ್ಲ. ಮಹಾನುಭಾವರೇ, ನಿಮ್ಮ ಪರಾಕ್ರಮವನ್ನು ಪರೀಕ್ಷಿಸಲು ಇದು ಸಮಯವಲ್ಲ. ನಾನು ಇಲ್ಲಿ ಪಾಂಡವರ ಕಣ್ಣಿಗೆ ಬೀಳದೆ ಈ ಒಂದು ದಿನ ವಿಶ್ರಮಿಸುತ್ತೇನೆ. ನನ್ನ ಸಲಿಲವಾಸವು ಬಹಿರಂಗವಾಗಬಾರದು. ಇಲ್ಲಿಂದ ದಯಮಾಡಿ ತೊಲಗಿರಿ ಎಂದನು. ಆಗ ಅಶ್ವತ್ಥಾಮನು, ಅಯ್ಯ ಮಹಾರಾಜ, ನೀನೀಗ ನಮ್ಮೊಂದಿಗೆ ಬರಬೇಕು. ನಾನು ಮಾಡಿರುವ ದಾನ ಧರ್ಮ, ನನ್ನ ಸತ್ಯನಿಷ್ಠೆ, ಜಪತಪಾದಿಗಳ ಮೇಲೆ ಆಣೆ ಇಡುತ್ತೇನೆ. ಈಗಿಂದೀಗಲೇ ಯುದ್ಧದಲ್ಲಿ ತೊಡಗಿ ಸೋಮಕರನ್ನು ಸಂಹಾರ ಮಾಡುತ್ತೇನೆ. ಎಲ್ಲ ಪಾಂಚಾಲರನ್ನು ನಿರ್ನಾಮ ಮಾಡದೆ ಧರಿಸಿರುವ ಈ ಕವಚವನ್ನು ಬಿಚ್ಚುವುದಿಲ್ಲ. ಇದು ಸತ್ಯ, ಸತ್ಯ, ಸತ್ಯ ಎಂದನು. ಆಚಾರ್ಯ, ಭೀಮನ ಬೇಹುಗಾರರು ಇಲ್ಲಿಗೆ ಸುಳಿದರೆ ನನ್ನ ಜಲವಾಸದ ಅರಿವಾಗಬಹುದು. ಅವರನ್ನು ಗೆಲ್ಲದೆ ಅರಮನೆಯಲ್ಲಿ ನಾರಿಯರ ಮಧ್ಯದಲ್ಲಿ ಮುಖ ತೋರಿಸುವ ಆಸೆ ನನಗಿಲ್ಲ. ಇವತ್ತೊಂದು ರಾತ್ರಿ ಕಳೆದರೆ ನಿರ್ಣಯವಾಗಬೇಕಾದ 18 ದಿನಗಳು ಮುಗಿಯುತ್ತವೆ. ಮತ್ತೆ ನೋಡಿರಿ ನನ್ನ ಕದನ ಪ್ರೌಢಿಮೆ. ಬೇಗನೆ ಇಲ್ಲಿಂದ ತೆರಳಿರಿ.
ಸಂಜಯನು ತನ್ನ ದೊರೆಯನ್ನು ಉದ್ದೇಶಿಸಿ, ಧೃತರಾಷ್ಟ್ರ, ದೈವಯೋಗವನ್ನು ಯಾರೂ ನಿಲ್ಲಿಸಲಾಗುವುದಿಲ್ಲ. ಆ ಹೊತ್ತಿಗೆ ಮಾಂಸವನ್ನು ಕೊಂಡೊಯ್ಯುತ್ತಿದ್ದ ವ್ಯಾಧರು ಸಲಿಲದಲ್ಲಿಗೆ ಬಂದರು. ಅವರಿಗೆ ಏನೋ ರಹಸ್ಯವಾದ ಪಿಸುಪಿಸು ಸಂಭಾಷಣೆ ಕೇಳಿಸಿತು. ಅಲ್ಲಿಯೇ ಮರೆ ನಿಂತು ಆಲಿಸಿದರು. ಕೌರವನಲ್ಲಿ ಸಂಭಾಷಣೆ ಮಾಡುತ್ತಿರುವ ಕೃಪಾ, ಅಶ್ವತ್ಥಾಮ, ಕೃತವರ್ಮರು ಸ್ವಲ್ಪ ಹೊತ್ತು ಮುಂಚಿತವಾಗಿ ಸುಯೋಧನನ ಸುಳಿವನ್ನು ಆ ಬೇಟೆಗಾರರಲ್ಲಿ ವಿಚಾರಿಸಿದ್ದರು. ಆದುದರಿಂದ ಆ ವ್ಯಾಧರಿಗೆ ನಡೆದ ಸಂಪೂರ್ಣ ಘಟನೆಯ ಅರಿವಾಯಿತು. ಈ ಗುಟ್ಟನ್ನು ಭೀಮನಲ್ಲಿ ಬಯಲು ಮಾಡಿ ಪಾರಿತೋಷಕಗಳನ್ನು ಪಡೆಯುವ ಆಸೆಯಿಂದ ಪಾಂಡವರ ಶಿಬಿರಕ್ಕೆ ಅವರು ತೆರಳಿದರು. ಹೆಬ್ಬಾಗಿಲ ಬಳಿಯಿದ್ದ ಭೀಮಸೇನನನ್ನು ಭೇಟಿಯಾಗಿ ತಾವು ನೋಡಿದುದನ್ನು ವಿವರಿಸಿದರು. ವೃಕೋದರನು ಅತ್ಯಂತ ಹರ್ಷಚಿತ್ತನಾಗಿ ಬೇಕು ಬೇಕಾದ ಉಡುಗೊರೆಯನ್ನು ಕೊಟ್ಟು ಅಣ್ಣನಲ್ಲಿಗೆ ಧಾವಿಸಿ ದುರ್ಯೋಧನನು ಹೂಡಿರುವ ಉಪಾಯವನ್ನು ವಿವರಿಸಿದನು. ಯಾವಾತನನ್ನು ಪತ್ತೆ ಹಚ್ಚುವುದಕ್ಕಾಗಿ ಚಾರಕರನ್ನು ಕಳುಹಿಸಿ ಹುಡುಕಿದೆವೋ ಅವನು ಇರತಕ್ಕ ಜಾಗವನ್ನು ಅನಾಯಾಸವಾಗಿ ವ್ಯಾಧರಿಂದ ಅರಿತು ಸಂತೋಷವಾಯಿತು ಎಂದು ಧರ್ಮಜನು ಹಿಗ್ಗಿದನು. ಪಾಂಡವರ ದುಗುಡ ದೂರವಾಯಿತು. ಭೀಮನಿಗೆ ಮೃಷ್ಟಾನ್ನ ಉಂಡಷ್ಟು ಸಂತೋಷವಾಯಿತು. ಅಣ್ಣ, ಮುಕುಂದನನ್ನು ಆಮಂತ್ರಿಸು. ಅರ್ಜುನ, ನಕುಲ, ಸಹದೇವರು ನಮ್ಮ ಜೊತೆಯಲ್ಲಿ ಹೋರಾಡಲಿ ಎಂದನು. ಪಾಂಡವರ ಪಕ್ಷದಲ್ಲಿರುವ ದೃಷ್ಟದ್ಯುಮ್ನ, ಶಿಖಂಡಿ, ಯುಧಾಮನ್ಯು, ಉತ್ತಮೌಜಸರು, ಅಳಿದುಳಿದ ನೂರಾರು ಅಶ್ವಗಜ ಪದಾತಿಗಳು ನೀರೊಳಗಿದ್ದ ದುರ್ಯೋಧನನನ್ನು ಎದುರಿಸಲು ಹೊರಟರು. ಮುಂದಿನ ವಿಷಯ ಪಾಂಡವರಿಂದ ಯುದ್ಧ ಆಹ್ವಾನ. ಪಾಂಡುಪುತ್ರರು ಶ್ರೀಕೃಷ್ಣ ಸಹಿತ ಕೊಳದ ಬಳಿ ಬಂದರು. ಕೊಳಗುಳವನ್ನು ತಪ್ಪಿಸುವುದಕ್ಕೋಸ್ಕರ ನೀರಿನ ತಳದಲ್ಲಿ ಪವಡಿಸಿದ್ದ ದುರ್ಯೋಧನನಿಗೆ ವಿರೋಧಿಗಳ ಸಡಿಲ ಗರ್ಜನೆ ದೂರದಿಂದ ಕೇಳಿಬಂತು. ನೂರಾರು ಶಂಖಧ್ವನಿ ಮತ್ತು ಭೇರಿಗಳ ನಿನಾದವು ಹೃದಯ ಬಿರಿಯುವ ಗುಡುಗಿನ ಸದ್ದಿನಂತಿತ್ತು. ಅವರು ಹರ್ಷಚಿತ್ತರಾಗಿ ದುರ್ಯೋಧನನು ಅವಿತಿರುವ ಸ್ಥಳಕ್ಕೆ ದಾಳಿಯಿಟ್ಟರು. ಆ ಹೊತ್ತಿನಲ್ಲಿ ಆಚಾರ್ಯದ್ವಯರ ಕೃತವರ್ಮನ ಸಂಭಾಷಣೆ ಮುಗಿಯುವ ಹಂತದಲ್ಲಿತ್ತು. ಏಳು ಕುರುಪತಿ, ಪಾಂಡುನಂದನರು ನಿನ್ನನ್ನು ಸಮೀಪಿಸಿದ್ದಾರೆ. ನಾವು ನಾಲ್ವರು ಒಟ್ಟಾಗಿ ಕಾದಾಡುವ ಎಂದು ಆ ಮೂವರು ಅವನನ್ನು ಒತ್ತಾಯಿಸಿದರೂ ಒಪ್ಪಲಿಲ್ಲ. ಇನ್ನು ನಾವು ಇಲ್ಲಿರುವುದು ಕೌರವನಿಗೆ ಕೇಡಾದೀತು ಎಂದು ಕೃಪ, ಕೃತವರ್ಮ, ಅಶ್ವತ್ಥಾಮರು ಸರೋವರದ ಅಲ್ಲಿಂದ ಹೊರಟರು. ಸೇನೆ ಸರೋವರವನ್ನು ಮುತ್ತಿತು. ಅವರ ಗರ್ಜನೆ, ವಾದ್ಯರವ, ಕರಿ, ತುರಗ, ನಿರ್ಘೋಷ ಆಕಾಶವನ್ನೇ ಮುಟ್ಟಿತು. ಹಗೆಯು ಸೆರೆ ಸಿಕ್ಕಿದುದಕ್ಕಾಗಿ ಸೈನಿಕರು ಆನಂದದಿಂದ ಬೊಬ್ಬೆ ಹಾಕಿದರು.
ಅಂದಣದಲ್ಲಿ ಬಂದ ಧರ್ಮಜನು ಮೆಲ್ಲನೆ ಕೆಳಕ್ಕೆ ಇಳಿದು ಸಹೋದರರ ಸಹಿತ ಸರೋವರದ ದಡಕ್ಕೆ ಬಂದನು. 500 ಆನೆಗಳು, 5,000 ತುರಗ, 8,000 ಪದಾತಿಗಳು, 2,000 ರಥಗಳು ಅವನೊಂದಿಗಿದ್ದವು. ಐವರು ಪಾಂಡವರು ದ್ವೈಪಾಯನವನ್ನು ಮುತ್ತಿಗೆ ಹಾಕಿ ಕೌರವನನ್ನು ಮೂದಲಿಸಿದರು. ಧರ್ಮರಾಯನು ಕೃಷ್ಣನೊಡನೆ ಕೈಮುಗಿದು, ದೇವಾ, ಇಲ್ಲಿಯ ಸಮರದ ವಿಧಿವಿಧಾನಗಳ ಅನುಭವ ನನಗಿಲ್ಲ. ನೀರೊಳಗೆ ಇದ್ದವನು ಮೇಲೆ ಬರಬೇಕು. ಜಲಸ್ತಂಭನ ಮಂತ್ರವನ್ನು ಉಚ್ಚರಿಸುವ ದುರ್ಯೋಧನನನ್ನು ನೀರಿನಿಂದ ಮೇಲೆ ನೀನೇ ತರಿಸಬೇಕು. ಕುರುಪತಿಯ ಮಾಯಾವಿಡಂಬನ ವಿದ್ಯೆ ನಮ್ಮ ವಿಚಾರಧಾರೆಗೆ ಸಿಲುಕದಷ್ಟು ಬೆಳೆದಿದೆ. ನೀನು ಅವನನ್ನು ಹೊರಕರೆಯಬೇಕು. ಆಗ ಶ್ರೀಕೃಷ್ಣನು ಮಾಯೆಯನ್ನು ಪ್ರತಿಮಾಯೆಯಿಂದ, ಮುಳ್ಳನ್ನು ಮುಳ್ಳಿನಿಂದ, ವಿಷವನ್ನು ಪ್ರತಿವಿಷದಿಂದ ಪರಿಹರಿಸಬಹುದು. ಸದಾ ಅಮರನಾಗಿರುವ ಉದ್ದೇಶದಿಂದ ವರವನ್ನು ಬೇಡಿದ ಹಿರಣ್ಯಾಕ್ಷ ಹಿರಣ್ಯಕಶಿಪುವನ್ನು ಕ್ಷೀರಸಾಗರವಾಸಿಯಾದ ಮಹಾವಿಷ್ಣುವು ಅವತಾರವನ್ನು ತಾಳಿ ಕೊಂದಿದ್ದಾನೆ. ಕಾಲನೇಮಿಯ ವಧೆಯಾಗಿದೆ. ಭಸ್ಮಾಸುರನು ವರವನ್ನು ಪಡೆದು ಮೋಸದಿಂದ ಶಿವನ ಮೇಲೆ ಕೈ ಇಡಲು ಹೋದಾಗ ಮೋಹಿನಿ ರೂಪದಿಂದ ಕೊಲ್ಲಬೇಕಾಯಿತು. ಕಂಸನು ತನ್ನ ತಾಯಿಯ ಒಡ ಹುಟ್ಟಿದವನಾದರೂ ಸೀಳಿ ಕೊಂದಿದ್ದೇನೆ. ನಿಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಕಾಲಯವ, ದಂತವಕ್ತ್ರ, ಶಿಶುಪಾಲ, ಮಾಗಧ, ನರಕಾಸುರನನ್ನು ಕೊಂದಿದ್ದೇನೆ. ದುಷ್ಟ ಮರ್ದನ ಶಿಷ್ಟ ರಕ್ಷೆಯ ಗುರಿಯನ್ನಿಟ್ಟುಕೊಂಡಿರುವ ನಾನು ಹಾಕಿಕೊಂಡ ಧ್ಯೇಯದಿಂದ ವಿಚಲಿತನಾಗುವುದಿಲ್ಲ. ದ್ಯೂತ ಮೃಗಯಾವ್ಯಸನ ಕ್ಷತ್ರಿಯರಿಗೆ ವಿನೋದವೇ ಸರಿ. ಆದರೆ ಕಪಟದ್ಯೂತ ಎಂದಿಗಾದರೂ ನೃಪಧರ್ಮವಾಗಲು ಸಾಧ್ಯವಿಲ್ಲ. ಸಭಾಮಂಟಪದಲ್ಲಿ ನಿಮ್ಮೈವರ ಮಡದಿ ಕೋಮಲಾಂಗಿ ದ್ರೌಪದಿಯ ಸೀರೆಯನ್ನು ಸುಲಿಯಲು ಯತ್ನಿಸಿದ ಕೌರವನನ್ನು ಸಲಿಲದಿಂದ ಹೊರಕರೆ ಎಂದು ಹೇಳಿದನು. ಶ್ರೀಕೃಷ್ಣನ ಆಜ್ಞೆಯನ್ನು ಪ್ರಥಮತಃ ಯಮಜನು ಪಾಲಿಸಿದನು. ಏಳು ಕೌರವರಾಯ, ನೀರಿನಲ್ಲಿ ವಾಸ ಮಾಡಲು ನೀನು ನೀರು ಹಾವಾಗಿರುವೆಯಾ? ಶಶಿವಂಶಸ್ಥರಲ್ಲಿ ಇರಬೇಕಾದ ಗರ್ವ ಎಲ್ಲಿ ಹೋಯಿತು? ಕಳೆದ ಈ 18 ದಿನಗಳಲ್ಲಿ ಸಹೋದರರನ್ನು, ಪುತ್ರರನ್ನು, ಬಂಧು ಬಳಗದವರನ್ನು, ಆಪ್ತರನ್ನು, ಸಹಸ್ರಾರು ಮಕುಟವರ್ಧನರನ್ನು ಸಂಗ್ರಾಮಯಾಗದಲ್ಲಿ ಹವಿಸ್ಸಿನಂತೆ ಹೋಮಿಸಿದೆಯಲ್ಲ. ಭಯಭರಿತನಾಗಿ ನೀನು ಜಲಸ್ತಂಭನ ಮಂತ್ರವನ್ನು ಪಠಿಸಿ ಅವಿತುಕೊಂಡಿರುವೆ. ನಮ್ಮನ್ನು ಅಳಿಸಬೇಕೆಂಬ ನಿನ್ನ ಛಲ ಹೋಯಿತೆ? ಅಭಿಮಾನ ಮತ್ತು ದರ್ಪಕ್ಕೆ ನೀನು ತಿಲಾಂಜಲಿ ಕೊಟ್ಟಂತಿದೆ. ತುಂಬಿದ ಸಭೆಯಲ್ಲಿ ಶೂರ ವೀರನೆಂಬ ಹೊಗಳಿಸಿಕೊಳ್ಳುತ್ತಿದ್ದ ನೀನು ಈಗ ನೀರೊಳಗೆ ಮಲಗಿ ಅಳ್ಳೆದೆಯವನೆಂದೆನಿಸಿಕೊಂಡೆ.
ಶೂರೋಹಂ, ನಾನೇ ಮಹಾಶೂರ ಎಂದು ಜಂಬದಿಂದ ಇದ್ದೀಯಾ? ಯುದ್ಧಭೂಮಿಯಿಂದ ಪಲಾಯನ ಮಾಡು ಬದುಕುವ ಒಂದೇ ಒಂದು ಆಸೆಯಿಂದ ಸರೋವರದೊಳಗೆ ಸೇರಿಕೊಂಡಿರುವೆಯಾ? ಕರ್ಣ, ಶಕುನಿ, ದುಶ್ಯಾಸನರ ಸಲಹೆಯಂತೆ ಅಮರನಾಗುವ ಆ ಹುಚ್ಚು ಬುದ್ಧಿ ಏನಾಯಿತು? ಗೋಗ್ರಹಣ ಕಾಲದಲ್ಲಿ ಪಲಾಯನ ಪಂಡಿತನಾದ ಉತ್ತರನನ್ನು ಕಂಡಿದ್ದೆವು. ಇಂದು ನೀನೊಬ್ಬನು ಅವನ ಸಾಲಿನಲ್ಲಿ ಸೇರಿದುದರಿಂದ ಕ್ಷತ್ರಿಯರ ಪಂಥದಲ್ಲಿ ಇಬ್ಬರು ಪಲಾಯನ ಪಟುಗಳು ಇದ್ದಂತಾಯಿತು. ಪಾಂಡವರಿಗೆ ಅಡವಿಯೇ ನೆಲೆಯಲ್ಲದೆ ನಾಡನ್ನು ಕೊಡು ಎನ್ನುವ ಅಟ್ಟಹಾಸದಿಂದ ಇದ್ದ ನೀನು ಇಂದು ಈ ಸರೋವರದಲ್ಲಿ ಅಡಗಿದರೆ ಅರಮನೆಯ ಮಹಿಳೆಯರು ನಗಲಾರದೆ ಇರುವರೇ? ಭರತ, ನಹುಷ, ಯಯಾತಿ, ನಳ, ಸಂವರಣ, ಸಗರ, ದಿಲೀಪ, ರಘವರ, ಪುರೂರವ, ಭಗೀರಥಾದಿಗಳು ಸಮರದಲ್ಲಿ ಅರಿಬಲವ ಸವರಿ ಸಮರ ಪ್ರಖ್ಯಾತರಾದರು. ನೀನೀಗ ಶ್ರೇಷ್ಠ ಕುಲದಲ್ಲಿ ಜನಿಸಿದರೂ ಕ್ಷತ್ರಿಯ ವಂಶಕ್ಕೆ ಕಳಂಕ ತರುವ ಕಾರ್ಯವನ್ನು ಮಾಡಿದೆ. ಕೊಳವನ್ನು ಬಿಟ್ಟು ಕಾದುವುದಕ್ಕೋಸ್ಕರ ಏಳು, ಎದ್ದೇಳು, ಅಪಕೀರ್ತಿಯ ಕೆಸರನ್ನು ತೊಳೆ. ಕ್ಷತ್ರಿಯರಿಗೆ ದೈನ್ಯವೃತ್ತಿ ಸಲ್ಲದು. ಕುರುಪತಿ, ಹೊರಗೆ ಬಾ. ಆಗಲೂ ಕೌರವನು ಮೌನಸ್ಥನಾಗಿಯೇ ಇದ್ದನು. ಭೀಮನು ಗದೆಯನ್ನು ಬೀಸಿ ಹೂಂಕರಿಸಿದನು. ಕೌರವ, ಯಾಕೆ ಕೊಳವನ್ನು ಹೊಕ್ಕಿರುವೆ? ಕಡಲೊಳಗೆ ಅಡಗಿದರೂ ಅದರ ನೀರನ್ನು ಕುಡಿದು ನಿನ್ನನ್ನು ಹೊರಗೆ ತೆಗೆಯುತ್ತೇನೆ. ಪಾತಾಳದಲ್ಲಿ ಆಶ್ರಯ ಪಡೆದರೂ ಮಹಾಶೇಷನ ಹಲ್ಲುಗಳನ್ನು ಕಿತ್ತು ನಿನ್ನನ್ನು ಹೊರತರುತ್ತೇನೆ. ಬ್ರಹ್ಮನ ಹೊಟ್ಟೆಯನ್ನು ಪ್ರವೇಶಿಸಿದರೂ ಅವನ ಗಂಟಲನ್ನು ಔಕಿ ಬಹಿರಂಗವಾಗಿ ನಿನ್ನನ್ನು ಸೀಳುತ್ತೇನೆ. ಇದಲ್ಲದೆ ಈ ತ್ರೈಭುವನದಲ್ಲಿ ಮತ್ತೆಲ್ಲಿ ನಿನಗೆ ಅಡಗಿಕೊಳ್ಳಲು ಸಾಧ್ಯ? ನನ್ನನ್ನು ಮುಗಿಸಲು ಚಿಕ್ಕಂದಿನಲ್ಲಿಯೇ ವಿಷವಿಕ್ಕಿದೆ. ಹಾವುಗಳಿಂದ ಕೊಲ್ಲಿಸಲು ಯತ್ನಿಸಿದೆ. ಅರಗಿನಾಲಯಕ್ಕೆ ಕಿಚ್ಚಿಟ್ಟು ಸುಡಿಸಲು ಪ್ರಯತ್ನಿಸಿದೆ. ಅಷ್ಟಾದರೂ ನಾನು ಸಾಯದಿರುವುದು ನಿನ್ನನ್ನು ವಧಿಸುವುದಕ್ಕೋಸ್ಕರ ಎನ್ನುವುದನ್ನು ಮರೆಯಬೇಡ. ಎಲವೋ, ನಮ್ಮರಸಿಯನ್ನು ವಿವಸ್ತ್ರಳನ್ನಾಗಿ ಮಾಡಿಸುವ ಛಲವೆಲ್ಲಿ ಹೋಯಿತು? ಖಳ ಶಿರೋಮಣಿ ಖೇಚರನು ನಿನ್ನನ್ನು ಎಳೆದೊಯ್ದಾಗ ನನ್ನ ಅಣ್ಣನ ವಚನಕ್ಕೋಸ್ಕರ ಸೆರೆ ಬಿಡಿಸಿದೆವು. ಭೀಮನ ಹೆಸರನ್ನು ಕೇಳಿದ ಕೂಡಲೇ ನಿನಗೆ ರೋಷದ ಸನ್ನಿಪಾತ ಏರುತ್ತಿತ್ತು.
ಅದೆಲ್ಲಿ ಮರೆಯಾಯಿತು? ನನ್ನ ಸ್ವರವನ್ನು ಕೇಳಿದರೆ ಕಡಿ ಕೊಲ್ಲು ಎನ್ನುವ ಕರ್ಕಶ ಧ್ವನಿಯು ಹೊರಬರುತ್ತಿತ್ತು. ಪಾಂಡವ ತಿಮಿರಕ್ಕೆ ತಾನು ರವಿ ಎನ್ನುತ್ತಿದ್ದ ಒಣ ಜಂಬ ಎಲ್ಲಿ ಮಾಯವಾಯಿತು? ಈ ಭೀಮ ಭಾಸ್ಕರನನ್ನು ನೋಡು, ಭೀಮ ಗರ್ಜನೆಯನ್ನು ಕೇಳು. ದುಶ್ಯಾಸನನನ್ನು ಕೆಡಹಿ ಅವನ ಕರುಳನ್ನು ಹೊರ ತೆಗೆದವನು ನಾನು. ಅವನ ರಕ್ತವನ್ನು ಪಾನ ಮಾಡಿದುದು ಸಾಲದುದಕ್ಕೆ ಇನ್ನು ಉಳಿದ ನಿನ್ನ 99 ಮಂದಿ ಅನುಜರನ್ನು ರಣಕಣದಲ್ಲಿ ನುಂಗಿದ್ದೇನೆ. ನೀನು ಅಡಗಿದರೆ ಬಿಡುವೇನೇ? ಭಯಜ್ವರದಿಂದ ತತ್ತರಿಸುವ ನಿನ್ನನ್ನು ಹೊರ ಎಳೆದು ತೊಡೆಯನ್ನು ಸೀಳುವಾಗ ನನ್ನ ಕೈ ತಡೆವರಾರು? ನಿರಾಯುಧನನ್ನು, ಜಲದೊಳಗಿದ್ದವನನ್ನು, ಹುಲ್ಲು ಕಚ್ಚಿದವನನ್ನು ಕೊಲ್ಲಬಾರದು ಎನ್ನುವ ಶಾಸ್ತ್ರ ನಿಯಮವಿದೆಯಾದರೂ ಆ ಎಲ್ಲ ಶಾಸ್ತ್ರವಚನಗಳನ್ನು ತಿರಸ್ಕರಿಸಿ ನಿನ್ನನ್ನು ವಧಿಸುತ್ತೇನೆ. ಧರ್ಮಜನಲ್ಲಿ ಹಗೆಯಿಲ್ಲ. ಅವಳಿ ಮಕ್ಕಳಾದ ನಕುಲ ಸಹದೇವರು ತರಳರು. ಫಲ್ಗುಣನು ಅರೆವಿರೋಧಿ. ಸಗರ್ವಿಯಾದ ವೃಕೋದರನೊಬ್ಬನೇ ಎನ್ನ ಹಗೆ ಎಂಬುದಾಗಿ ಬೊಗಳಿದೆಯಲ್ಲ ನೋಡು. ಆ ಪವನಜನೇ ಮೃತ್ಯು ಸ್ವರೂಪನಾಗಿ ಆಗಮಿಸಿದ್ದಾನೆ. ನೀರನ್ನು ಸೀಳಿ ಹೊರಗೆ ಬಾ. ಪವಿತ್ರವಾದ ಈ ಸರೋವರ ನಿನ್ನ ಮಾತ್ಸರ್ಯ ವಿಷಜ್ವಾಲೆಯಿಂದ ವಿಷಮಯವಾದೀತು. ಜನಪರಿಗೆ ಸಲಿಲ ಪ್ರವೇಶ ಅನುಚಿತವಾಗಿರುತ್ತದೆ. ನಿನ್ನ ಬಸಿರಿನಿಂದ ರಕ್ತವನ್ನು ಬಸಿಯಲಿಕ್ಕಿದ್ದೇನೆ. ಕ್ಷಣವೂ ವಿಳಂಬಿಸದೆ ಪ್ರತ್ಯಕ್ಷನಾಗು. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಗದಾಯುದ್ಧ ಎಂಬ ವಿಷಯವನ್ನು ನೋಡೋಣ. ಧನ್ಯವಾದ.